ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಜ್ಞಾನ ಯಜ್ಞದ ತಪಸ್ವಿಗಳೇ, ಇಂದಿನ ಉಪನ್ಯಾಸದ ಪ್ರಧಾನ ಕೇಂದ್ರ ಎರಡು. ಒಂದನೆಯದು ನಮಗೆಲ್ಲ ಗೊತ್ತಿರುವಂತೆ ನಿಜವಾದ ಭಗವದ್ಗೀತೆಯ ಆರಂಭ ಆಗ್ತಾ ಇದೆ. ದೈವ ವಾಣಿಯ ಅನುರಣನ ಆರಂಭ ಆಗ್ತಾ ಇದೆ. ಮಾಧವನ ಮಹೋತ್ಕರ್ಷವಾಗಿರತಕ್ಕಂಥ ಮಹತ್ ಸಾಧನೆಗಳ ಮೂಲವಾಗಿರತಕ್ಕಂಥ ಉಪದೇಶದ ಪ್ರಾರಂಭ ಆಗ್ತಾ ಇದೆ. ಇದು ಮೊದಲನೆಯ ಅಂಶ. ಅದೇ ಇಂದಿನ ಹಾಗೂ ಮುಂದಿನ ಉಪನ್ಯಾಸಗಳ ಪ್ರಧಾನ ಅಂಶ, ವಿಷಯ, ಮಾನ್ಯ. ಇದರ ಜೊತೆಗೆ ಈ ಹೊತ್ತಿನ ಉಪನ್ಯಾಸದ ಉದ್ಘಾಟನೆಯ ಸಂದರ್ಭದ ಹಿನ್ನೆಲೆಯಲ್ಲಿ ನಾವು ಒಂದು ವಿಶೇಷವನ್ನು ಗಮನಿಸಬೇಕಾಗಿದೆ. ಯಾವನಾದರೂ ಒಬ್ಬ ಗುರುವಿದ್ದಾನೆ ಅಂದರೆ, ಯಾವನಾದರೂ ಒಬ್ಬ ಮಾರ್ಗದರ್ಶಕ ಇದ್ದಾನೆ ಅಂದರೆ, ಯಾವನಾದರೂ ಒಬ್ಬ ತತ್ವಚಿಂತಕ ಇದ್ದಾನೆ ಅಂದರೆ, ಅವನು ಯಾವ ನೆಲೆಯಲ್ಲಿ ಇರಬೇಕು, ಅವನು ಹೇಗೆ ಇರಬೇಕು? ಅವನು ಸ್ನೇಹಿತನಾಗಿರಬೇಕು, ಉಪಾಧ್ಯಾಯನಾಗಿರಬೇಕು, ತತ್ವಜ್ಞನಾಗಿರಬೇಕು, ನಮ್ಮ ಕಷ್ಟಕಾಲದಲ್ಲಿ ಅನುಕೂಲ ಮಾಡತಕ್ಕವನಾಗಬೇಕು. ಅನುಕೂಲ ಅಂದರೆ ದ್ರವ್ಯದ ಅನುಕೂಲದ ಬಗ್ಗೆ ಮಾತಾಡ್ತಾ ಇಲ್ಲ, ಅದು ಮಾಡ್ತಾರೆ ಎಲ್ಲರೂ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ದಾಗ ಅದರ ಬಗ್ಗೆ ಸುನಿಶ್ಚಿತವಾದಂತಹ ಬುದ್ಧಿಯಿಂದ ಮಾತನಾಡತಕ್ಕಂಥವನಾಗಬೇಕು. ಈ ಬುದ್ಧಿಯಿಂದ ಸುನಿಶ್ಚಿತವಾಗಿ ಅಂತ ಹೇಳುವುದರ ಅರ್ಥ ಏನು ಅಂದರೆ, ಅವನೂ ನಮ್ಮಂತೆಯೇ ಉದ್ವಿಗ್ನನಾಗಿರಬಾರದು. ಈಗ ಯಾರದೋ ಮನೆಯಲ್ಲಿ ಒಂದು ಅವಘಡ ನಡೆಯುತ್ತೆ, ಬೇಡಿ, ಯಾರದೋ ಮನೆಯಲ್ಲಿ ಯಾರೋ ಮರಣಿಸಿದ್ದಾರೆ. ಇದು ನಾವು ಸಮಾಜದಲ್ಲಿ ಪ್ರತಿನಿತ್ಯ ಲಕ್ಷ ಲಕ್ಷ ಹೆಣಗಳು ಬೀಳ್ತಾ ಇರ್ತದೆ. ಲಕ್ಷ ಲಕ್ಷ ಹೆಣಗಳು ಬಿದ್ದವರ ಮನೆಯಲ್ಲಿ ದುಃಖ ತಾಂಡವ ಆಡ್ತಾ ಇರ್ತದೆ. ಆದರೆ ಅವರಲ್ಲಿ ಯಾರೋ ಒಬ್ಬ ಯಾರೋ ಒಬ್ಬ ಮುಖ್ಯಸ್ಥ ಆ ದುಃಖವನ್ನು ಶಮನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಆಯ್ತಾಯ್ತು, ಇದೆಲ್ಲ ನಡೀಲಿ, ಈಗ ಮುಂದಾಗ್ತಕ್ಕಂಥ ಕೆಲಸ ಎಂಥದ್ದು ಅಂತ ಶುರು ಮಾಡ್ತಾನಂತೆ. ಆತನೂ ದುಃಖಿತನಾಗಿರಬಹುದು, ಆದರೂ ಆತ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಟು ಮುಂದಿನ ಉತ್ತರ ಕ್ರಿಯೆಗಳಿಗೆ ಆರಂಭ ಮಾಡ್ತಾನೆ. ಅಷ್ಟೇ ಅಲ್ಲ, ಆ ಹೊತ್ತು ಅವರ ಮನೆಯಲ್ಲಿ ಅಡುಗೆ ಮಾಡಲ್ಲ, ಯಾರೋ ಪಕ್ಕದ ಮನೆಯವರು ತಂದು ಕೊಡ್ತಾರೆ, ಊಟ ಮಾಡಿ ಅಂತ ಹೇಳ್ತಾರೆ.
ಇದರ ಅರ್ಥ ಏನು? ನಾವು ದುಃಖಿತರಾಗಿದ್ದಾಗ, ನಾವು ನೊಂದುಕೊಂಡಿದ್ದಾಗ ನಾವು ಏನನ್ನು ಖಚಿತವಾಗಿ ಸರಿಯಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಯಾರಿಗೆ ತುಂಬ ಸನ್ನಿಹಿತರೋ ಅಥವಾ ನಾವು ಯಾರಲ್ಲಿ ನಮ್ಮ ನಂಬುಗೆಯನ್ನು ಉಳಿಸಿಕೊಂಡಿದ್ದೇವೋ, ಇಟ್ಟುಕೊಂಡಿದ್ದೇವೋ ಅಂತಹವರು ನಮಗೆ ಬೆಂಬಲವಾಗಿ ನಿಂತುಕೊಳ್ತಾರೆ. ಅಂತಹವರು ನಮಗೆ ಹೀಗೆ ಮಾಡಪ್ಪ, ಹಾಗೆ ಮಾಡಪ್ಪ ಅಂತ ಬೊಟ್ಟು ಮಾಡಿ ತೋರಿಸ್ತಾರೆ. ಆದರೆ ನೆನಪಿಟ್ಟುಕೊಳ್ಳಬೇಕಾದ್ದು, ಹಾಗೆ ಮಾಡುವವರು ಆ ಸ್ಥಾನದಲ್ಲಿರಬೇಕು. ಆ ಸ್ಥಾನದಲ್ಲಿ ಅಂತ ಇದ್ದಾಗೇನೆ ನನಗೆ ಯಾಮುನಾಚಾರ್ಯರ ಆಸ್ಥಾನ ಅನ್ನತಕ್ಕಂಥದ್ದು ನೆನಪಿಗೆ ಬರುತ್ತೆ. ಅವ್ರು ಹೇಳ್ತಾರೆ, ಹೀಗೆ ನಾವು ಸುನಿಶ್ಚಿತವಾಗಿ ಏನಾದರೂ ಮಾರ್ಗದರ್ಶನ ಮಾಡ್ತೀವಲ್ಲ, ಯಾರಿಗೆ ಮಾಡ್ತೀವಿ ಅಂದರೆ ಯಾರು ನೊಂದಿರ್ತಾರೆಯೋ ಹಾಗೆ ನೊಂದಿರತಕ್ಕದ್ದು ನೂರಕ್ಕೆ ತೊಂಬತ್ತು ಸಂದರ್ಭಗಳಲ್ಲಿ ಭ್ರಮಾತ್ಮಕವಾಗಿ ನೋವಿರುತ್ತೆ. ತಪ್ಪು ಅಂತ ಹೇಳ್ತಾ ಇಲ್ಲ, ನಮ್ಮೆಲ್ಲರಿಗೂ ಆಗ್ತಕ್ಕಂಥದ್ದೇ. ಸುಮಾರು ಒಂದು ನಲವತ್ತೈವತ್ತು ವರ್ಷ ಜೊತೆಗೆ ಇದ್ದಂಥದ್ದು ಅಥವಾ ಒಂದು ಎಪ್ಪತ್ತು ವರ್ಷ ಜೊತೆಗೆ ಇದ್ದಂಥ ಒಬ್ಬ ಅಪ್ಪ ಹೋಗಿಬಿಟ್ಟ ಮೇಲೆ ನೋವಾಗೇ ಆಗುತ್ತೆ. ಅದು ಸುಳ್ಳಲ್ಲ, ತಪ್ಪು ಅಲ್ಲ. ಆದರೆ ಪರಮಸತ್ಯವಾದ ವಿಷಯ ಏನು ಅಂತಂತಂದ್ರೆ, ಅದನ್ನೇ ಎರಡನೇ ಸಂಖ್ಯಾ ಸಾಂಖ್ಯಯೋಗದಲ್ಲಿ ಇದರೊಳಗೆ ಕೃಷ್ಣ ಮುಂದುವರಿಸ್ತಾ ಹೇಳ್ತಾನಂತೆ. ಯಾರು ಸಾಯ್ತಾರೆ? ಸಾಯ್ತಾರೆ ಅನ್ನತಕ್ಕಂಥದ್ದು ಒಂದು ವೇಷ ಕಳಚಿ ಮತ್ತೊಂದು ವೇಷವನ್ನು ಧರಿಸತಕ್ಕದ್ದು. ಇದೆಲ್ಲ ಉಪನ್ಯಾಸ ಕೊಡೋಕೆ ಚೆನ್ನಾಗಿರುತ್ತೆ, ಅನುಭವಿಸ್ಬೇಕಾದ್ರೆ ಅನುವಾಗೇ ಆಗುತ್ತೆ. ಆಗ ಯಾರಾದರೂ ತಿಳಿದವರು ನಮ್ಮ ನೋವನ್ನ ಅಸ್ಥಾನ ಕಾರುಣ್ಯ ಅಂತ ಪರಿಗಣಿಸಬೇಕು. ನೀವು ಎಷ್ಟೋ ಸಂದರ್ಭಗಳಲ್ಲಿ, ಈಗ ನಾನು ಕೊಟ್ಟ ಉದಾಹರಣೆಯಲ್ಲಿ ಪಾಪ ನೋವು ಅಂದುಕೊಳ್ತಾ ಇರತಕ್ಕಂಥದ್ದು ಸಹಜ, ಆದರೆ ಎಷ್ಟೋ ಸಂದರ್ಭಗಳಲ್ಲಿ ನೋವು ಪಡಕೂಡದಾದ ಸಂದರ್ಭದಲ್ಲಿ ನಾವು ನೋವು ಪಟ್ಟುಬಿಡ್ತೀವಿ, ಅಳತಾ ಕೂತ್ಕೊಂಡ್ಬಿಡ್ತೀವಿ. ಮಗ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾಗಿ ಬಿಟ್ಟಿದ್ದಾನೆ, ವ್ಯಾಪಾರಸ್ಥ ಮಾಡತಕ್ಕಂಥ ವೃತ್ತಿಯಲ್ಲಿ ಸೋತಿದ್ದಾನೆ, ರಾಜಕೀಯ ನಿಪುಣ ಯಾವುದೋ ಶಾಸನವನ್ನು ಮಾಡಬೇಕಾಗಿದ್ದರೆ ಸರಿಯಾದ ಶಾಸನವನ್ನು ಮಾಡಿಲ್ಲವಾಗಿ ಬಿಟ್ಟಿದೆ. ಈ ಮೂರು ಉದಾಹರಣೆಗಳನ್ನು ಗಮನಿಸೋಣ. ವಿದ್ಯಾರ್ಥಿ ಅನುತ್ತೀರ್ಣನಾಗಿದ್ದಾನೆ, ವ್ಯಾಪಾರಿ ನಷ್ಟಗೊಂಡಿದ್ದಾನೆ, ರಾಜಕಾರಣಿ ಸರಿಯಾದ ನಿರ್ಣಯವನ್ನು ತಗೊಂಡಿಲ್ಲ. ಆ ಸೋತ ಅಪಜಯ ಹೊಂದಿದ ಅಪ್ಪ ಅಥವಾ ಈ ವ್ಯಾಪಾರವನ್ನು ಶುರು ಮಾಡಿದ್ದಾಗ ಯಾರೋ ಆತನಿಗೆ ಸಹಾಯ ಮಾಡಿರ್ತಾರಲ್ಲ, ಅಥವಾ ವ್ಯಾಪಾರದಲ್ಲಿ ಅನುಭವಿಯಾಗಿರ್ತಾನಲ್ಲ, ಅಥವಾ ಅಪ್ಪನ ವ್ಯಾಪಾರವನ್ನೇ ಮಗ ಮುಂದುವರಿಸ್ಕೊಂಡಿದ್ರೆ ಅಪ್ಪ ಇರ್ತಾನಲ್ಲ ಆತ, ಹಾಗೂ ರಾಜಕಾರಣದಲ್ಲಿ ಶಾಸನವನ್ನು ಮಾಡಿದಂಥ ಮುಖ್ಯಮಂತ್ರಿಗೆ ಆ ಪಕ್ಷದ ಅಧ್ಯಕ್ಷ, ಈ ಮೂರು ಜನರ ಕರ್ತವ್ಯ ಏನು? ಮಗ ಅನುತ್ತೀರ್ಣನಾಗಿದ್ದಾಗ ಏನ್ ಮಾಡ್ತೀಯ ಬಿಡು, ನೂರಲ್ಲಿ ನಲವತ್ತೈದು ಶೇಕಡ ನಲವತ್ತೈದು ಜನ ಸೋತ್ ಹೋಗಿದ್ದಾರೆ, ಪಾಪ ನೀನು ಹೋಗಿದ್ಯಾ ಬಿಡು, ಹೋಗಿ ಏನು ಮಾಡೋದಕ್ಕಾಗತ್ತೆ, ಇನ್ನೊಂದ್ಸಲ ಕಟ್ಟು ಅಂತ ಹೇಳಬೇಕೋ? ಅಯೋಗ್ಯ, ಮುನ್ನೂರ ಅರವತ್ತೈದು ದಿವಸ ಏನು ಮಾಡ್ತಾ ಇದ್ದೆ ನೀನು, ನೆಟ್ ಓದು ಅಂದ್ರೆ ಓದಲಿಲ್ಲ ನೀನು ಅಂತ ಎರಡು ಕೆನ್ನೆಗೆ ಕೊಡಬೇಕು. ಅಥವಾ ವ್ಯಾಪಾರದಲ್ಲಿ ನಷ್ಟವಾಗಿದ್ದಾಗ ಏನ್ ಮಾಡೋದಪ್ಪ, ಲಾಭ ನಷ್ಟ ಇದ್ದೇ ಇದೆ ಅಂತ ಅನ್ನಬೇಕೋ? ನೀನು ನಷ್ಟ ಯಾಕಾಯ್ತು, ಯಾಕಾಗಿ ನಷ್ಟಗೊಂಡಿದ್ದೀಯ ನೀನು, ಎಲ್ಲೆಲ್ಲಿ ತಪ್ಪು ಮಾಡಿದ್ಯಾ ಅದು ನೋಡ್ ಬದಲು ಕೂತ್ಕೊಂಡು ಮಾಡೋ ನಷ್ಟ ಮಾಡಿಬಿಟ್ಟಿದೀಯ, ನೀನು ಮಾಡಿರತಕ್ಕಂಥ ತಪ್ಪುಗಳನ್ನು ಪತ್ತೆ ಮಾಡಿ ನಾಳೆ ವ್ಯಾಪಾರ ಮುಂದುವರಿಸಿದಾಗ ತಪ್ಪುಗಳನ್ನು ತಿದ್ಕೋ ಅಂತ ಕಷಾಘಾತ ಕೊಟ್ಟು ಹೇಳಬೇಕು ಅಥವಾ ಸಮಾಧಾನ ಮಾಡಬೇಕು? ಮುಖ್ಯಮಂತ್ರಿ ಮಾಡಿದಂಥ ತಪ್ಪನ್ನ ರಾಜಕೀಯ ನಾಯಕ, ನಾವು ನೋಡಿ ರಾಜಕೀಯದಲ್ಲಿ ನಾವು ನೋಡ್ತೀವಿ, ಇಂಥದ್ದು ಏನೋ ಒಂದು ಘಟಿಸಿಬಿಟ್ರೆ ಆ ಮುಖ್ಯಸ್ಥರು ಏನ್ ಮಾಡ್ತಾರೆ, ಆ ಮಂತ್ರಿನ ತೆಗೆದು ಹಾಕ್ತಾರೆ, ಇನ್ನೊಬ್ಬರನ್ನ ಹಾಕ್ತಾರೆ. ಈ ಎರಡರೊಳಗೆ ಯಾವ್ದು ಮಾಡಬೇಕು? ನೀವು ಏನಾದರೂ ಅಯ್ಯೋ ಪಾಪ ಅನ್ನೋದಕ್ಕೆ ಶುರು ಮಾಡಿಬಿಟ್ರೆ ಅದನ್ನು ಯಾಮುನಾಚಾರ್ಯರು ಹೇಳ್ತಾ ಇದ್ದಾರೆ, ಅದು ಅಸ್ಥಾನ ಕಾರುಣ್ಯ. ಎಲ್ಲಿ ಕಾರುಣ್ಯವನ್ನು ತೋರಿಸಬೇಕೋ ಅಲ್ಲಿ ತೋರಿಸಿ. ಪಾಪ ಕಾಯಿಲೆ ಬಿದ್ದಿದ್ದಾನ್ರಿ, ಅಪಘಾತ ಆಗ್ಬಿಟ್ಟಿದೆ ರೀ, ನನಗೆ ಗೊತ್ತಿದೆ ನೀವು ಯೋಗ್ಯವಾಗಿ ವ್ಯಾಪಾರಸ್ಥರಾಗಿದ್ದೀರಿ, ಚೆನ್ನಾಗೇ ವ್ಯಾಪಾರ ಮಾಡಿದ್ದೀರಿ, ಆದ್ರೆ ಇದ್ದಕ್ಕಿದ್ದಾಗ ಯಾವುದೋ ಒಂದು ಭಾಗ ಬೆಂಕಿ ತಗಲ್ಬಿಡ್ತಪ್ಪ, ಅಥವಾ ದಾರಿಯಲ್ಲಿ ಆ ಸರಕು ತಗೊಂಡು ಬರ್ತಾ ಇದ್ದಾಗ ಲಾರಿ ಮುಗಿಸ್ಬಿಡ್ತಪ್ಪ, ಇಂಥದ್ದೇನೋ ಆಗಿದೆ, ಆವಾಗ ಕಾರುಣ್ಯ ತೋರಿಸಿ. ನೀನು ಯೋಗ್ಯನಾಗಿದೀಯಾ ಕಣಯ್ಯ, ನಿಮ್ಮ ಮಗ ಓದ್ತಾ ಇದ್ದಾನೆ, ನೋಡಿದ್ದೀರಿ ನೀವು, ದಿವಸ ನಾಲ್ಕೈದು ಗಂಟೆ ಅಧ್ಯಯನ ಮಾಡ್ತಾ ಇದ್ದಾನೆ, ಪರೀಕ್ಷೆ ಅನುತ್ತೀರ್ಣನಾಗಿದ್ದಾನೆ, ಅವನು ಸಿದ್ಧನಾಗಿರತಕ್ಕಂಥದ್ದು, ಪ್ರಯತ್ನ ಪಟ್ಟಿರತಕ್ಕಂಥದ್ದು ನೀವು ನೋಡಿದ್ದೀರಿ, ಆವಾಗ ಅವನು ಸಮಾಧಾನ ಮಾಡಿ. ಆದರೆ ಅವನು ಬರೀ ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ದು ಅನುತ್ತೀರ್ಣನಾದರೆ ಅವರು ತಲೆ ಸವರೋದೆ? ಇದನ್ನ ನಾವು ಯಾರು ಮಾರ್ಗದರ್ಶಕನಾಗಿರ್ತಾನೆ ಅವನು ನಿರ್ಣಯ ಮಾಡಬೇಕು. ನಾವು ಬಿಡಿ, ನಾವು ಏನೇನೋ ಮಾಡಿ ಪೆದ್ದ ಪೆದ್ದಾಗಿ ಇದ್ದು ಒದಾಡ್ತಾ ಕೂತ್ಕೊಂಡ್ಬಿಡ್ತೀವಿ. ಅವಾಗ ನಮ್ಮನ್ನು ಯಾರೋ ನಂಬಿರ್ತೀವಲ್ಲ, ನಾವು ಹೋಗಿ ಕೇಳ್ತೀವಪ್ಪ, ಯಾಕೋ ಹೀಗಾಗ್ಬಿಟ್ಟಿದೆಯಲ್ಲ, ಹೋಗ್ಲಿ ಬಿಡಪ್ಪ ಅನ್ನೋದಲ್ಲ.
ಆಗ ಆ ಮಾರ್ಗದರ್ಶಕನಾಗಿರತಕ್ಕಂಥವನು ನಿಮ್ಮನ್ನ ಝಂಕಿಸಬೇಕು, ನಿಮ್ಮನ್ನ ಹೀಯಾಳಿಸಬೇಕು, ನಿಮಗೆ ಎರಡು ಏಟು ಕೊಡಬೇಕು, ನಿಮಗೆ ತಿದ್ದಬೇಕು. ನಮ್ಮ ಚೂಡಾಮಣಿಯಲ್ಲಿ ಹೇಳ್ತಾರೆ ಆ ಮಾತನ್ನು. ಮಕ್ಕಳನ್ನ ಮಕ್ಕಳಾಗಿದ್ದಾಗ ಮುದ್ದು ಮಾಡಿಬಿಟ್ಟು, ಮುದ್ದು ಮಾಡಿಕೊಡು ಅಂತ ಹೇಳ್ತಾ ಇಲ್ಲ, ಮಕ್ಕಳಿರೋದೇ ಮುದ್ದಾಡ್ಲಿಕ್ಕೆ, ಮುದ್ದಾಡಿ ಅದರ ಜೊತೆಗೆ ಅವರಿಗೆ ಶಿಕ್ಷಣವನ್ನು ಕೊಡದೆ ಹೋದರೆ, ಅವರ ತಪ್ಪನ್ನು ತಿದ್ದದೆ ಹೋದರೆ ಅವಂ ಕೊಂದಂ ಅಂತ ಹೇಳ್ತಾನೆ. ಬಾಲ್ಯದಲ್ಲಿ ತಂದೆ ಆಗಿರತಕ್ಕಂಥವನು, ತಾಯಿ ಆಗಿರತಕ್ಕಂಥ ಆಕೆ ಮಕ್ಕಳಿಗೆ ಬುದ್ಧಿಯನ್ನು ಹೇಳಿ ಕೊಡದೆ ಹೋದಾಗ ಆ ಮಕ್ಕಳನ್ನು ಕೊಂದಂತೆ. ಅವ್ರಿಗೆ ಏನ್ರಿ ಗೊತ್ತಿರುತ್ತೆ? ಜೀವನವೇ ಗೊತ್ತಿರಲ್ಲ, ಆಟ ಆಡೋದೊಂದು ಗೊತ್ತಿರುತ್ತೆ ಅಷ್ಟೇನೆ. ಅನುಭವಿಸ್ತಾ ಇರೋ ಅಪ್ಪ ಇರೋದೇ ಅದಕ್ಕೆ. ಮಗ ಒದ್ದಾಡ್ತಾ ಇದ್ದಾಗ ಅವನು ಹೇಳಬೇಕು, ನೀನ್ ಮಾಡ್ತಾ ಸರಿ ಇಲ್ಲ, ನೀನ್ ಹೀಗೆ ಮಾಡು, ನಾನು ಹೇಳಿದ್ ಕೇಳು, ಚರ್ಚೆ ಕಾಲ ಅಲ್ಲ ಇದು, ಚರ್ಚೆ ಒಳಗೆ ಒಂದು ಇಪ್ಪತ್ತೈದು ವರ್ಷ ಹೋಗಿ. ಹಾಗೆ ಹೇಳತಕ್ಕಂಥ ವ್ಯಕ್ತಿ ನಿರ್ಮಮಕಾರಿಯಾಗಿರಬೇಕು. ನೀವು ತಪ್ಪು ಮಾಡಿದ್ರೆ ತಪ್ಪು ಮಾಡ್ತಾ ಇದೀಯ, ಸರಿಯಾದ ಮಾಡಿದ್ರೆ ಪ್ರಶಂಸೆ ಮಾಡೋಣ ಅನ್ನತಕ್ಕಂಥ ಗಡುಸು ನಿರ್ಧಾರ ತಗೋಬೇಕು. ನಮ್ಮಲ್ಲಿ ಸಾಮಾನ್ಯವಾಗಿ ಆಗತಕ್ಕಂಥದ್ದು ಸಂಸಾರಗಳಲ್ಲಿ ಸಾಮಾನ್ಯವಾಗಿ ಮಕ್ಕಳು ಅಮ್ಮನಿಗೆ ಪ್ರಿಯರಾಗಿಬಿಡ್ತಾರೆ. ನೂರಕ್ಕೆ ತೊಂಬತ್ತೊಂಬತ್ತು ಸಂಸಾರಗಳೇ ನಡೆಯತಕ್ಕದ್ದು ಹೀಗೇನೆ. ಮಗ ಏನೋ ತಪ್ಪು ಮಾಡಿದ್ದಾನೆ, ಅಪ್ಪ ಏನೋ ಬೈತಾ ಇದ್ದಾನೆ, ತಕ್ಷಣ ಅಮ್ಮ ಅಡ್ಡ ಬರ್ತಾಳೆ, ಅಯ್ಯೋ ಹೋಗ್ಲಿ ಬಿಡ್ರಿ ಅಂತ. ಮಗನಿಗೆ ಆಹಾ ನಮ್ಮಮ್ಮ ಅಂದ್ರೆ ದೇವತೆ, ನಮ್ಮಪ್ಪ ಅಂದ್ರೆ ಖಳನಾಯಕ ಅನಿಸ್ಬಿಡುತ್ತೆ. ತಪ್ಪು ಅಮ್ಮ ಮಾಡ್ತಾ ಇರತಕ್ಕಂಥ ತಪ್ಪು. ಮಗ ತಪ್ಪು ಮಾಡಿದ್ದಾಗ ತಂದೆ ದಂಡನೆ ಮಾಡ್ತಾ ಇದ್ದಾಗ ತಾಯಿ ಇನ್ನೊಂದು ಎಡೆ ಇಟ್ಕೊಡ್ರಿ ಅಂತ ಹೇಳ್ಬೇಕು. ಮಗ ಹೇಳ್ತಾನೆ ಊಟ ಕೊಡಬೇಡ ಅವನಿಗೆ, ಗಂಡಂಗೆ ಗೊತ್ತಿಲ್ಲದೆ ಮೆಲ್ಲ ಊಟ ಕೊಟ್ಬಿಟ್ಟ. ಏನು ಒಂದ್ ದಿವಸ ಉಪವಾಸ ಇದ್ರೆ ಮಗನಿಗೇನು ಆಗೋದಿಲ್ಲ, ಅದು ನೋವಾಗಬೇಕು ಅಂತ ಅಪ್ಪ ಹೇಳ್ತಕ್ಕಂಥದ್ದು. ಆ ಕಷ್ಟವನ್ನು ಅನುಭವಿಸ್ಲಿ. ಕೇಳಿ ಕೇಳಿದ್ದನ್ನೆಲ್ಲ ಅಪ್ಪ ಕೊಡ್ತಾನಲ್ಲ, ಮಗ ಉದ್ಧಾರವಾಗಲಿ ಅಂತ. ತಂದೆಯ ಋಣನ, ತಾಯಿಯ ಋಣವನ್ನ ಯಾರು ತೀರಿಸ್ಲಿಕ್ಕಾಗತ್ರಿ ಜೀವನದಲ್ಲಿ? ತನ್ನ ರಕ್ತವನ್ನು ಹಚ್ಚಿಕೊಟ್ಟು, ತನ್ನ ಮಾಂಸವನ್ನು ಬಸಿದು, ಹುಟ್ಟಿದಾಗ ಇನ್ನೇನು ಸತ್ತೇ ಹೋಗ್ತಿತ್ತು ಆ ಮಗುವನ್ನು ನಾವು ನೋಡ್ಕೊಳ್ತಾ ಇದ್ದಿದ್ದು. ಹಾಗೆ ಎದೆಗೆ ಅಪ್ಪಿಕೊಂಡು ಅಮೃತವನ್ನು ಕೊಟ್ಲಲ್ಲ ತಾಯಿ, ಬೆಳೆಸಿದ್ಲಲ್ಲ, ಆಕೆ ಋಣ ಯಾರು ತೀರಿಸ್ಲಿಕ್ಕಾಗತ್ತೆ? ಹಾಗೆ ಅಪ್ಪ ತನ್ನ ವೈಯಕ್ತಿಕ ಸುಖವನ್ನೆಲ್ಲ ಬದಿಗಿಟ್ಟು ಮಗ ಕೇಳಿದ್ದೆಲ್ಲ ಕೊಟ್ಟು, ಅವನಿಗೆ ವಿದ್ಯೆ, ಅವನಿಗೆ ಬಟ್ಟೆ, ಅವನಿಗೆ ವಾಹನ, ಕೇಳಿದ್ದೆಲ್ಲ ಕೊಡ್ತಾನಲ್ಲ.
ಇವನು ಇಪ್ಪತ್ತೈದು ವರ್ಷದ ಹುಡುಗ ಆದ್ಮೇಲೆ ಹೇಳ್ತಾನೆ, ಏನ್ ಮಾಡಿದೆ ನೀನು? ಅವನ ಅವನ ಅಪ್ಪ ಅವನವನ ಯೋಗ್ಯತೆಯಲ್ಲಿ ಮಾಡೇ ಮಾಡಿರ್ತಾನೆ. ಇದನ್ನು ದೊಡ್ಡವನಾಗಿ ಆಗ್ತಾನೆ ಮೊದಲು, ಯಾಕೆ ಹುಟ್ಟಿಸ್ದೆ ಏನ್ಬಿಡ್ತಾನೆ. ಆಹಾ, ಎಂಥ ಸುಪುತ್ರನೋ ಅಂದರೆ ತಂದೆಯಾಗಿರತಕ್ಕವನು ಮಗನ ಹುಟ್ಟುವಿಕೆಯ ನಂತರ ಅವನ ಕ್ಷೇಮವನ್ನು ನೋಡಿಕೊಳ್ತಾನೆ, ಅವನ ಕುಶಲವನ್ನು ವಿಚಾರಿಸ್ತಾನೆ. ಹಾಗೆ ಕುಶಲವನ್ನ ಕ್ಷೇಮವನ್ನ ವಿಚಾರಿಸುವಾಗ ದಂಡನೆಯನ್ನು ಮಾಡಬೇಕಾಗತ್ತೆ. ದಂಡನೆಯನ್ನು ಮಾಡಬೇಕು. ದಂಡನೆಯನ್ನು ಮಾಡದೇ ಹೋದರೆ ಮಕ್ಕಳನ್ನು ಸಾಯಿಸಿದ ಹಾಗೆ. ಅದು ಅಶಾಸ್ತ್ರ, ಅದು ಅಧರ್ಮ. ನಮ್ಮ ಸಮಾಜದಲ್ಲಿರತಕ್ಕಂಥ ದರೋಡೆಕೋರರುಗಳು, ದುಷ್ಟರು ಇವರೆಲ್ಲ ಯಾಕೆ ಹುಟ್ಟುತ್ತಾರೆ ಅಂತಂದ್ರೆ, ಒಂದು ಅವರು ಅನಾಥರಾಗಿ ಬಂದಿರ್ತಾರೆ, ಎರಡನೇದು ಸನಾಥರಾಗಿದ್ದರು ಅವರ ಅಪ್ಪನೇ ಅಂಥವನಾಗಿರ್ತಾನೆ, ಅಪ್ಪನ ಗುಣ ಮಗನಿಗೆ ಬಂದೇ ಬಂದಿರುತ್ತೆ. ಮೂರನೆಯದು ಅರ್ಜುನನಂಥವ್ರು ಇರ್ತಾರೆ. ಅಂದರೆ ಯಾವ ಸಂದರ್ಭದಲ್ಲಿ ಯಾವ ನಿರ್ಣಯವನ್ನು ತೆಗೆದುಕೊಳ್ಳಬೇಕು ಅನ್ನತಕ್ಕಂಥದ್ದನ್ನು ಯೋಚನೆ ಮಾಡದೆ ಅಸ್ಥಾನ ಕಾರುಣ್ಯವನ್ನು ತೋರಿಸ್ತಾರೆ. ಯಾವಾಗ ದಂಡನೆ ಮಾಡಬೇಕೋ ಆಗ ದಂಡನೆ ಮಾಡದೆ, ಅಯ್ಯೋ ಪಾಪ ನನ್ನ ಮಗನಿಗೆ ನೋವಾಗುತ್ತಲ್ಲ, ಯಾವ ನೋವಾಗ್ತಾ ಇದೆ ಇವನಿಗೆ, ಮುಂದೆ ನೋವಾಗತ್ತೆ ನೀವು ತಿದ್ದದೆ ಹೋದ್ರೆ ಅನ್ನತಕ್ಕಂಥದ್ದನ್ನ ಅಪ್ಪ ಯೋಚನೆ ಮಾಡದೆ ಅರ್ಜುನನಂತೆ ಅಸ್ಥಾನ ಕಾರುಣ್ಯವನ್ನ ತೋರಿಸಿ ಮಗನನ್ನು ಹಾಳು ಮಾಡ್ತಾನೆ, ರಾಜಕಾರಣಿಯನ್ನು ಹಾಳು ಮಾಡ್ತಾನೆ, ಶಿಷ್ಯನನ್ನು ಹಾಳು ಮಾಡ್ತಾನೆ. ಆತ್ಮೀಯರೇ, ಇದು ಈ ದಿವಸದ ಉಪನ್ಯಾಸದ ಪ್ರಧಾನ ಲಕ್ಷಣ. ಈ ದಿವಸದ ಉಪನ್ಯಾಸದಲ್ಲಿ ಅರ್ಜುನ ತಪ್ಪು ದಾರಿ ಹಿಡಿತಾ ಇದ್ದಾನೆ, ಅಸ್ಥಾನ ಕಾರುಣ್ಯವನ್ನು ತೋರಿಸ್ತಾ ಇದ್ದಾನೆ. ಯುದ್ಧಕ್ಕಾಗಿ ಸಿದ್ಧನಾಗಿ ಬಂದಂತಹವನು ಯುದ್ಧದಿಂದ ಹಿಂಜರಿತಾ ಇದ್ದಾನೆ, ತಪ್ಪು ಮಾಡ್ತಾ ಇದ್ದಾನೆ. ಆದರೆ ಅವನ ಜೊತೆಗೊಬ್ಬ ಗುರುವಿದ್ದಾನೆ, ತಂದೆಯಂತೆ ಒಬ್ಬನಿದ್ದಾನೆ, ಮಾರ್ಗದರ್ಶಕನೊಬ್ಬನಿದ್ದಾನೆ. ಅವನು ಹೇಗೆ ಮಾತಾಡ್ಬೇಕೀಗ, ಹೇಗೆ ಅರ್ಜುನನಿಗೆ ಬುದ್ಧಿವಾದವನ್ನು ಹೇಳಬೇಕು? ನೋಡಿ, ಅರ್ಜುನ ಎಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟ. ಅವನು ಎಲ್ಲ ಹೇಳ್ದ, ಯುದ್ಧ ಮಾಡೋದು ನ್ಯಾಯನೇನೆಯ, ಗುರುಗಳನ್ನ ಕೊಲ್ಲೋಕೆ ಸರಿಯೇನೆಯ, ಅವನು ಸಾಯಿಸರಿ ಅಧರ್ಮ ಆಗುತ್ತಲ್ಲಪ್ಪ, ಪಾಪ ಸುತ್ಕೊಂಡ್ಬಿಡುತ್ತಲ್ಲಪ್ಪ, ನರಕಕ್ಕೆ ಹೋಗ್ಬೇಕ, ಎಲ್ಲ ಸರಿನೇ. ಮೇಲ್ನೋಟಕ್ಕೆ ಕೇಳುವುದಕ್ಕೆ ಎಲ್ಲವೂ ಸರಿಯಾಗೇ ಇದೆ. ಏನಪ್ಪ ಮಾಡೋದು, ಎಷ್ಟು ಕಷ್ಟ ಆಯ್ತು ಗೊತ್ತಾ ಪ್ರಶ್ನೆ ಪತ್ರಿಕೆ, ಬೆಳಿಗ್ಗೆ ಎಷ್ಟು ದೂರ ಓಡಕ್ ಓಡ್ಕೊಂಡು ಓಡ್ಕೊಂಡು ಹೋಗೋದು ಗೊತ್ತೇ ಗೊತ್ತಾ, ನನ್ನ ಮೇಷ್ಟ್ರ ಪಾಠ ಮಾಡಿರೋದಿಲ್ಲ ಗೊತ್ತಾ, ಏನ್ ಮಾಡಿ ನಾನು ಪ್ರಯತ್ನ ಪಟ್ಟನಪ್ಪ, ಆದರೂ ಅನುತ್ತೀರ್ಣ ಆಗ್ಬಿಟ್ಟು. ಇದು ಉತ್ತರವೇ? ಇದೇ ದೂರನ್ನ ಮುನ್ನೂರ ಅರವತ್ತೈದು ದಿವಸದ ಹಿಂದೆ ಯಾಕೆ ಹೇಳಲಿಲ್ಲ? ಯಾಕೆ ಸರಿಯಾದ ಉಪಾಧ್ಯಾಯರು ಇರಲಿಲ್ಲ ಅಂತ ಹೇಳಲಿಲ್ಲ? ಯಾಕೆ ಇಲ್ಲಿಂದ ಅಷ್ಟು ದೂರ ನಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಲಿಲ್ಲ? ಯಾಕೆ ಹೇಳಲಿಲ್ಲ? ಕೊನೆಯ ಕ್ಷಣದಲ್ಲಿ ಇನ್ನೇನೆಲ್ಲ ಆಗಿ ಫಲಿತಾಂಶ ಸಿಗುವ ಸಂದರ್ಭದಲ್ಲಿ, ಅಥವಾ ನಿನ್ನೆ ಕೊಟ್ಟ ಉದಾಹರಣೆಯಲ್ಲಿ ಪರೀಕ್ಷಾ ಕೋಣೆಗೆ ಹೋಗೋದಕ್ಕಿಂತ ಮುಂಚೆ ಹಿಂಜರಿತಕ್ಕಂಥದ್ದು. ವೈದ್ಯನೊಬ್ಬ ಒಬ್ಬ ರೋಗಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಗೊತ್ತೂ ಆಯ್ತು, ಇಷ್ಟು ಹಣ ಕಟ್ಟಬೇಕು ಅಂತಲೂ ಆಯ್ತು, ಸಿದ್ಧರಾಗಿ ಬಂದಿದ್ದೂ ಆಯ್ತು, ಆತನಿಗೆ ಆತನ ಕಡೆಯಿಂದ ಸಹಿ ಹಾಕಿಸಿಕೊಂಡಿದ್ದೂ ಆಯ್ತು, ಆತನ ಕರ್ಕೊಂಡು ಹೋಗಿದ್ದೂ ಆಯ್ತು. ಆ ಶಸ್ತ್ರಚಿಕಿತ್ಸಕ ಯಾವ ಮೇಜಿನ ಮೇಲೆ ಆತನನ್ನ ಮಲಗಿಸಿ ಆತನ ದೇಹಕ್ಕೆ ಚೂರಿ ಹಾಕಬೇಕಾಗಿಯೋ ಆ ಘಟ್ಟವೂ ಬಂತು. ಆಗ ಆತ ನಂಗ್ಯಾಕೋ ಕೈ ನಡುಗುತ್ತೀರಿ ಅಂದ್ಬಿಟ್ರೆ, ಅಂದರೆ ಅಕಸ್ಮಾತ್ ಹೀಗೆ ಆ ವೈದ್ಯ ಅಥವಾ ವಿದ್ಯಾರ್ಥಿ ಯಾವುದೋ ಸಕಾಲದಲ್ಲಿ ಹೇಳಿದ್ದ ಅಂತ ಇಟ್ಕೊಳ್ಳಿ, ಕೊಂಚ ಕಾಲದ ಹಿಂದೆ ಅವನು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಪರೀಕ್ಷೆ ಇನ್ನೂ ಒಂದು ನಾಲ್ಕೈದು ತಿಂಗಳಿದೆ ಏನ್ಬೇಕಾಗಿದೆ, ನನಗೆ ಈ ಸಮಸ್ಯೆಗಳಿದೆಯಪ್ಪ, ಹೇಗೆ ಮಾಡೋದು ಅಂತ ಕೇಳಿದ್ರೆ ಅದ್ರಾಗ ಏನೋ ಒಂದು ಅರ್ಥ ಇರ್ತಾ ಇತ್ತು. ಅಥವಾ ವೈದ್ಯ ಒಂದು ಮೂರು ದಿವಸದ ಮುಂಚೆನೆ ಯಾಕೋ ನನಗೆ ಕೈ ಸರಿಯಾಗಿಲ್ಲ ರೀ, ಬೇರೆ ಇನ್ನೊಬ್ಬ ವೈದ್ಯನ ಹತ್ರಕ್ಕೆ ಹೋಗಿ ಚೆನ್ನಾಗಿರ್ತಾ ಇತ್ತು. ಎಲ್ಲ ಬಿಟ್ಟು ಎಲ್ಲ ಆದ ಮೇಲೆ ರಾಮಕೃಷ್ಣಾಶ್ರಮದ ಭಗವದ್ಗೀತಾ ಭಾವಧಾರೆಯಲ್ಲಿ ಬಹಳ ಒಳ್ಳೆಯ ಒಂದು ಉದಾಹರಣೆಯನ್ನು ಕೊಡ್ತಾರೆ. ನಾಟಕ ನಾಟಕಕ್ಕಾಗಿ ಪ್ರವೇಶ ಪತ್ರಗಳನ್ನೆಲ್ಲ ಹಂಚಿಬಿಟ್ಟಿದ್ದಾರೆ. ಪ್ರೇಕ್ಷಕರೆಲ್ಲ ಬಂದಿದ್ದಾರೆ, ಒಳಗೆ ಕುಳಿತುಕೊಂಡಿದ್ದಾರೆ. ಮೊದಲನೇ ಗಂಟೆ ಹೊಡೆದಿದೆ, ಎರಡನೇ ಗಂಟೆ ಹೊಡೆದಿದೆ, ಇನ್ನೇನು ಮೂರನೇ ಗಂಟೆ ಹೊಡೆಯಬೇಕು, ನಾಟಕ ಶುರುವಾಗಬೇಕು. ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಆಗ ಒಬ್ಬಾತ ಬಂದು, ನಿರ್ದೇಶಕ ಬಂದು, ಇವತ್ತಿನ ನಾಟಕವನ್ನು ಆಡ್ತಾ ಇಲ್ಲ. ಆಗಲೇ ಹೇಳೋದು, ಕನಿಷ್ಠ ಮೊದಲನೇ ಘಂಟಾ ಭಾಜನವಾಗೋದಕ್ಕಿಂತ ಮುಂಚೆ ಆದರೂ ಹೇಳಬೇಕಲ್ಲ. ಆಗ್ಬೋದಪ್ಪ ಕೆಲವು ಸಂದರ್ಭಗಳಲ್ಲಿ ವಿದ್ಯುತ್ ಇಲ್ಲದೆ ಅಭಾವದಿಂದ ಆಗ್ಬಿಡಬಹುದು, ಅಥವಾ ಏನಾದರೂ ಕಥಾನಾಯಕನಿಗೆ ಏನಾದರೂ ಇದ್ದಕ್ಕಿದ್ದ ಹಾಗೆ ಕಾಯಿಲೆ ಬಂದು ಅಂತಹ ನಾಟಕ ಮುಂದಕ್ಕೆ ಹೋಗೋದು, ಅಂಥದ್ದೇನೂ ಇಲ್ಲ, ಎಲ್ಲ ಚೆನ್ನಾಗೇ ಇದೆ, ಯಾಕೋ ಮನಸ್ಸು ಚೆನ್ನಾಗಿಲ್ವಂತೆ, ಅಥವಾ ಅವ್ರು ಯಾವುದೋ ಬೇರೆ ಕೆಲಸಕ್ಕೆ ಅತ್ಯಂತ ತ್ವರಿತ ಹೋಗಬೇಕಾಗಿದೆಯಂತೆ. ಯಾರಿಟ್ಕೊಂಡ್ರ ಕೆಲಸ ಮೊದಲೇ? ಎಲ್ಲ ನಾವು ಮೊದಲೇ ಯೋಚನೆ ಮಾಡಬೇಕು ತಾನೆ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.